ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಬ್ಬಲಿ ಅವರ ರಸಬಳ್ಳಿ ಎಂಬ ಜನಪದ ಪದ್ಯದ ಭಾವಾರ್ಥದ ಬಗ್ಗೆ ನೋಡೋಣ. ಎಷ್ಟು ಅದ್ಭುತವಾಗಿ ನಮ್ಮ ಜನಪದರು ಪದ್ಯಗಳನ್ನು ಕಟ್ಟಿದ್ದಾರೆ ಅಂದರೆ, ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಅಂದರೆ ಶ್ರೀಮಂತಿಕೆ ಬಂದಾಗ ಬಳೆಯನ್ನು ಕೈಗೆ ತೊಟ್ಟು ಬಡತನದಲ್ಲಿರುವವರ ಅಸಹಾಯಕತೆಯನ್ನು ನಿಂದಿಸಬಾರದು, ಬಡವರನ್ನು ಬೈಯಬಾರದು. ಬಂಗಾರ ಯಾರಲ್ಲೂ ಸ್ಥಿರವಾಗಿರುವುದಿಲ್ಲ, ಅದು ಬಂದಷ್ಟೇ ವೇಗವಾಗಿ ನಮ್ಮಿಂದ ದೂರವಾಗಬಹುದು. ಮಧ್ಯಾಹ್ನದ ಬಿಸಿಲು ಸ್ವಲ್ಪ ಹೊತ್ತು ಇರುತ್ತದೆ, ಇಳಿದು ನೆರಳು ಬರುವಂತೆ ಶ್ರೀಮಂತಿಕೆ ಇದೆ ಎಂದು ಬೀಗಿ ಬಡವರನ್ನು ಬೈಯುವುದು ಸರಿಯಲ್ಲ. ಶ್ರೀಮಂತಿಕೆ ಎಂಬುದು ಅಶಾಶ್ವತವಾದುದು ಎಂದು ತಿಳಿದರೂ ಸಹ ಬೀಗುವುದೇಕೆ ಎಂದು ಜನಪದರು ಪ್ರಶ್ನೆ ಮಾಡ್ತಾರೆ. ಅಂದರೆ ಶ್ರೀಮಂತಿಕೆ ಬಂದಾಗ ಬಂಗಾರದ ಬಳೆಯನ್ನು ಕೈಗೆ ತೊಟ್ಕೊಂಡು ಬಡತನದಲ್ಲಿರುವವರನ್ನು ನಾವು ಯಾವತ್ತೂ ನಿಂದಿಸಬಾರದು. ಬಿಸಿಲು ಹೇಗೆ ಬರುತ್ತದೋ ಹಾಗೆ ನೆರಳೂ ಸಹ ಬರುತ್ತದೆ. ಇಲ್ಲಿ ಬಡವರನ್ನು ಬೈಯುವುದು, ಶ್ರೀಮಂತಿಕೆ ಬಂದಿದೆ ಎಂದು ಅಹಂ ಬೀಗುವುದು ಸರಿಯಲ್ಲ ಅಂತ ಇಲ್ಲಿ ಜನಪದರು ಪ್ರಶ್ನೆ ಮಾಡ್ತಾರೆ. ಬಡತನ ಬಂದರ ಬಡಿಬ್ಯಾಡ ಬಾಲರನ, ಅಡ್ಯಾಡಿ ಬಂದು ತೊಡಿಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ. ಅಂದರೆ ಬಡತನವಿದೆಯೆಂದು ಮನೆಯಲ್ಲಿರುವ ಮಕ್ಕಳನ್ನು ಹಿಡಿದು ಬಡಿದು ಬಡಿಯಬಾರದು. ಬಡತನವನ್ನು ತಂದವರು ಅವರಲ್ಲ, ಬಡತನದ ನೋವನ್ನು ಮರೆಸುವ ಶಕ್ತಿ ಆ ಮಕ್ಕಳಿಗಿದೆ. ನಾವು ದುಃಖದಲ್ಲಿರುವಾಗ ಆಡುತ್ತಾ ಮಕ್ಕಳು ಬಂದು ತೊಡೆಯ ಮೇಲೆ ಕುಳಿತು ಬಾಲಲೀಲೆಗಳನ್ನು ಪ್ರದರ್ಶಿಸಿದರೆ ಸಾಕು, ನಮ್ಮ ಚಿಂತೆ, ದುಃಖ, ಕಷ್ಟ, ನೋವುಗಳೆಲ್ಲವೂ ಓಡಿ ಹೋಗುತ್ತದೆ. ಇಂತಹ ಶಕ್ತಿ ಇರುವ ಬಾಲಕರನ್ನು ನಾವು ಬಡತನ ಇದೆ ಅಂತ ಬಡಿಯೋದು ತರವಲ್ಲ ಎಂದು ಈ ಒಂದು ತ್ರಿಪದಿಯಲ್ಲಿ ನೀತಿ ಬೋಧನೆ ಮಾಡಲಾಗಿದೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತ ಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ. ಇಲ್ಲಿ ಸಹವಾಸ ದೋಷ ಹೇಗೆ ಅನ್ನೋದನ್ನು ವರ್ಣಿಸಿದ್ದಾರೆ. ಸಹವಾಸವೆಂಬುದು ತುಂಬ ಮುಖ್ಯ. ನಾವು ಯಾರೊಂದಿಗೆ ಸ್ನೇಹವನ್ನು ಬೆಳೆಸುತ್ತೇವೆ ಎನ್ನುವುದರ ಮೇಲೆ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಅವಲಂಬಿಸಿರುತ್ತದೆ. ಆದ್ದರಿಂದ ಜನಪದರು ಇಲ್ಲಿ ಹೇಳುತ್ತಾರೆ, ಉತ್ತಮ ಗೆಳೆತನ ಮಾಡಿದರೆ ನಮ್ಮ ವ್ಯಕ್ತಿತ್ವಕ್ಕೆ ಅಪ್ಪಟ ಬಂಗಾರದ ಬೆಲೆ ಲಭಿಸುತ್ತದೆ. ಅದನ್ನು ಬಿಟ್ಟು ಬುದ್ಧಿಹೀನರೊಂದಿಗೆ ಗೆಳೆತನ ಮಾಡಿದರೆ ನಾವು ಹಿತ್ತಾಳೆಗಿಂತಲೂ ಬಲುಹೀನರಾಗುತ್ತೇವೆ, ಕಳೆಗುಂದುತ್ತೇವೆ ಎಂದು ಜನಪದರು ಹೇಳುತ್ತಾರೆ. ಅಂದರೆ ಉತ್ತಮ ಗೆಳೆತನ ಸಹವಾಸ ಮಾಡಬೇಕು, ಅದು ನಮಗೆ ಪುತ್ತಳಿ ಬಂಗಾರ ಸಿಕ್ಕ ಹಾಗೆ. ಹೀನರ ಗೆಳೆತನವನ್ನು ಮಾಡಿದರೆ ಅದು ಹಿತ್ತಾಳೆಗಿಂತಲೂ ಬಲು ಹೀನ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕು, ನಂದಿಯ ಶಿವನ ದಯೆಯಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕಾ. ಅಂದರೆ ಸಮಾಜದಲ್ಲಿ ಹೇಗೆ ಹೊಂದಾಣಿಕೆಯಿಂದ ಬದುಕಬೇಕು ಎಂಬುದನ್ನು ವ್ಯಕ್ತಪಡಿಸುವಂಥ ತ್ರಿಪದಿ ಇದಾಗಿದೆ. ಅಂದರೆ ವ್ಯಕ್ತಿ ಬದುಕಿರುವಾಗ ಅಕ್ಕಪಕ್ಕದ ಜನರೊಂದಿಗೆ, ಮಕ್ಕಳು ಮರಿಗಾಯಿಗಳೊಂದಿಗೆ ಚೆನ್ನಾಗಿ ಹೊಂದಿಕೊಂಡು ಬಾಳಬೇಕು. ಆಗ ಅಂತಹ ಮನುಷ್ಯ ಸತ್ತಾಗ ಜನ ಸ್ಮರಿಸುತ್ತಾರೆ. ದೇವರ ದಯೆಯಿಂದ ನಾವು ಸತ್ತ ಮೇಲೂ ಜನರ ಬಾಯಲ್ಲಿ ಜೀವಿಸುವುದೇ ಸಾರ್ಥಕವಾದ ಜೀವನ ಎಂದು ಇದರ ಆಶಯ. ಅಂದರೆ ನಾವು ಬದುಕಿರುವಾಗ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಅನ್ಯೋನ್ಯತೆಯಿಂದ ಬದುಕಬೇಕು. ಅಕ್ಕಪಕ್ಕ ನೆರೆಹೊರೆಯವರೊಂದಿಗೆ ಅತಿ ವಿನಯದಿಂದ ನಡ್ಕೊಳ್ಬೇಕು. ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಖುದ್ದರ ಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟು ಬುದ್ಧಿ ಕಳಕೊಂಡ. ಅಂದರೆ ನಾವು ಬದುಕುತ್ತಿರುವಂಥ ವಾತಾವರಣದಲ್ಲಿ ಅಕ್ಕಪಕ್ಕದಲ್ಲಿ ಎಂತಹ ಜನರಿರುತ್ತಾರೆ ಎಂಬುದು ಅತಿ ಮುಖ್ಯ. ಬುದ್ಧಿವಂತರು ನಮ್ಮ ನೆರೆಯಲ್ಲಿ ವಾಸಿಸಿದರೆ ಅವರಿಂದ ಉಪಯೋಗವಾಗುವುದಲ್ಲದೆ ದುಷ್ಟರೂ ನಮ್ಮ ನೆರೆಯಲ್ಲಿದ್ದರೆ ನಾವು ಇರುವ ಬುದ್ಧಿಯನ್ನು ಕಳೆಕೊಂಡು ಅವರಂತೆಯೇ ದುಷ್ಟ ಬುದ್ಧಿ ಬೆಳೆಸಿಕೊಳ್ಳುತ್ತೇವೆ. ಆದ್ದರಿಂದ ನಮಗೆ ಒಳ್ಳೆಯ ನೆರೆಹೊರೆಯ ಸಹವಾಸ ಅತಿ ಮುಖ್ಯ. ಇಲ್ಲಿ ಸಹವಾಸ ಹೇಗಿರಬೇಕು ಅನ್ನೋದನ್ನು ಹೇಳ್ತಾರೆ. ಅಂದರೆ ನಾವಿರ್ತಕ್ಕಂಥ ವಾತಾವರಣದಲ್ಲಿ ನಮಗೆ ಅತಿ ಮುಖ್ಯವಾದ್ದು ಏನು ಅಂತಂದರೆ ಜನರ ಸಹವಾಸ. ಉತ್ತಮ ಜನರ ಸಹವಾಸ ದೊರೆತಾಗ ನಮಗೆ ಉತ್ತಮ ಅಂಶಗಳನ್ನು ನಾವು ಅಳವಡಿಸ್ಕೊಳ್ಬೋದು. ಕೆಟ್ಟ ದುಷ್ಟರು ನಮ್ಮ ನೆರೆಹೊರೆಯಲ್ಲಿದ್ದರೆ ನಾವೂ ಸಹ ಅವರಂತೆ ಬುದ್ಧಿ ಕಳ್ಕೊಂಡು ನಾವು ಸಹ ದುಷ್ಟತೆ ಹಾದಿಗೆ ಹೋಗ್ಬಿಡ್ತೀವಿ. ಇಲ್ಲಿ ಸಹವಾಸ ಅನ್ನೋದು ಅತಿ ಅಗತ್ಯ. ಹುಟ್ಟುವಾಗ ತರಲಿಲ್ಲ ಹೋಗುವಾಗೊಯ್ಯಲಾರ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಅಂದರೆ ಇಲ್ಲಿ ಕಷ್ಟದಿಂದ ಪಾರು ಮಾಡಬೇಕೆಂದು ಸೃಷ್ಟಿಗೆ ಒಡೆಯನಾದಂತಹ ದೇವರಲ್ಲಿ ಜನಪದರು ಮೊರೆ ಇಡುವಂತಹ ಚಿತ್ರಣ ಇಲ್ಲಿ ಬಿಂಬಿತವಾಗಿದೆ. ಹುಟ್ಟುವ ಮೊದಲು ಈ ದೇಹ ಇರಲಿಲ್ಲ, ಹುಟ್ಟಿದ ಮೇಲಷ್ಟೇ ಈ ದೇಹ ನಮಗೆ ದೊರೆತಿದೆ. ಅದೇ ರೀತಿ ಸತ್ತಾಗಲೂ ನಮಗೆ ಈ ದೇಹವನ್ನು ಭೂಮಿಯ ಮೇಲೆ ಬಿಟ್ಟು ಹೋಗುತ್ತೇವೆಯೇ ಹೊರತು ಅದನ್ನು ಹೊತ್ತುಕೊಂಡು ಹೋಗೋದಿಲ್ಲ. ಆದರೆ ಹುಟ್ಟಿದಾಗಿನಿಂದ ಸಾಯುವವರೆಗಿನ ಅವಧಿಯಲ್ಲಿ ಜೀವನ ನಡೆಸಲೇಬೇಕಿರುವುದರಿಂದ ಆ ಬದುಕಿನಲ್ಲಿ ಕಷ್ಟಗಳು ಬಂದಾಗ ಬಿಡಿಸಿ ಸಲಹಬೇಕೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಇಲ್ಲಿ ಜನಪದರು ತಮ್ಮ ದುಃಖಗಳನ್ನು ದೇವರಿಗೆ ಅರ್ಪಿಸುತ್ತಾರೆ.
ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳಿ ತಂಪ, ಹಡೆದವ್ವ ನೀ ತಂಪ ನನ್ನ ತವರಿಗೆ. ಇಲ್ಲಿ ತಾಯಿಯ ವರ್ಣನೆ ಮಾಡ್ತಾರೆ. ತಾಯಿ ಮನೆ ಅಥವಾ ತವರನ್ನು ನೆನೆದು ಹೆಣ್ಣೊಬ್ಬಳು ಹಾಡಿದ ತ್ರಿಪದಿ ಇದು. ಬೇಸಿಗೆಯ ದಿನಗಳಲ್ಲಿ ಉಷ್ಣತೆ ಹೆಚ್ಚಿರುವುದರಿಂದ ಬೇವಿನ ಮರಗಳಿಂದ ಉಂಟಾದಂಥ ತಂಪಾದ ಗಾಳಿ ಹವೆ ಹಿತಕರವಾಗಿರುತ್ತದೆ. ಅದೇ ರೀತಿ ಭೀಮರತಿ ಎಂಬ ಹೊಳೆಯ ನೀರು ತಣ್ಣಗಿರುತ್ತದೆ. ಅಂತೆಯೇ ತವರಿನಲ್ಲಿರುವ ತಾಯಿಯ ನೆನಪು ಮಗಳಿಗೆ ತಂಪಾಗಿ ಕಂಡಿದೆ. ಇಲ್ಲಿ ತವರನ್ನು, ತಾಯಿ ಮನೆಯನ್ನು ಹೆಣ್ಣೊಬ್ಬಳು ನೆನೆದು ಬೇವಿನ ಮರ ಹೇಗೆ ತಂಪು ಗಾಳಿ ಕೊಡುತ್ತದೆಯೋ ಹಾಗೆ ತವರು ತನಗೆ ತಂಪಾಗಿ ನೆರಳನ್ನು ನೀಡುತ್ತದೆ ಎನ್ನೋದಂತಕ್ಕಂಥ ಅಂಶವನ್ನು ಈ ತ್ರಿಪದಿಯಲ್ಲಿ ಹೇಳಿದ್ದಾರೆ. ಕಣ್ಣೆಂಜಲ ಕಾಡಿಗಿ ಬಾಯೆಂಜಲ ವೀಳ್ಯಾವ, ಯಾರೆಂಜಲುಂಡು ನನ ಮನವ ಹಡೆದೌನ ಬಾಯೆಂಜಲುಂಡು ಬೆಳೆದೇನ. ಇಲ್ಲಿ ತಾಯಿಯ ವಾತ್ಸಲ್ಯ, ತಾಯಿ ತನ್ನ ಮಗುವಿಗೆ ದೃಷ್ಟಿ ತಾಗಬಾರದು ಎಂದು ಕಾಡಿಗೆಯನ್ನು ಮಗುವಿನ ಕೆನ್ನೆಗೋ ಹಣೆಗೋ ಹಚ್ಚಿ ಮಗುವನ್ನು ಕಾಪಾಡುತ್ತಾಳೆ. ಅಂತೆಯೇ ಎಲೆ ಅಡಿಕೆಯನ್ನು ದೃಷ್ಟಿ ತೆಗೆಯುವಾಗ ಥೂ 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 ಎಂದು ಉಗುಳಿ ದೃಷ್ಟಿ ತೆಗೆಯುತ್ತಾಳೆ. ಹೀಗಾಗಿ ಜನಪದರು ತಾಯಿಯ ಕಣ್ಣೆಂಜಲು ಉಗುಳೆಂಜಲು ಉಂಡು ಮಗು ಬೆಳೆಯುತ್ತದೆ ಎಂದಿದ್ದಾರೆ. ತಾಯಿ ಮಕ್ಕಳಲ್ಲಿ ಭೇದವಿಲ್ಲ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ. ಮಗು ಬೆಳೆಯುವಾಗ ಮಗುವಿಗೆ ದೃಷ್ಟಿ ತಾಗಬಾರದು. ಚಂದ್ರನಂತಿರುವ ಮಗು ಹೇಗೆ ಕಂಗೊಳಿಸುತ್ತದೆಯೋ ಹಾಗೆ ಅದಕ್ಕೆ ದೃಷ್ಟಿ ಯಾವುದೇ ಕಾರಣಕ್ಕೂ ಬೀಳಬಾರದು ಅಂತೇಳಿ ಹಣೆಗೆ ಕಾಟಿಗೆಯನ್ನು ಕೆನ್ನೆಗೆಲ್ಲ ಇಡೋದನ್ನು ನಾವು ನೋಡ್ತೀವಿ. ಹೀಗೆ ಜನಪದರು ಹೇಳ್ತಾರೆ, ತಾಯಿಯ ಕಣ್ಣೆಂಜಲು ಉಗುಳೆಂಜಲು ಉಂಡು ಆ ಮಗು ಬೆಳೆದಿದೆ, ಇಲ್ಲಿ ಯಾವುದೇ ಭೇದ ಭಾವವಿಲ್ಲ. ಯಾರು ಇದ್ದರೂ ನನ್ನ ತಾಯವ್ವನ ಓಲ್ಹರು, ಸಾವಿರ ಕೊಳ್ಳಿ ಒಲಿಯಾಗ ಇದ್ದಾರ, ಜ್ಯೋತಿ ನೀನ್ಯಾರ ಹೋಲರ. ಅಂದರೆ ತಾಯಿಗಿಂತ ದೊಡ್ಡ ಬಂಧು ಇನ್ನೊಬ್ಬರಿಲ್ಲ, ಆದ್ದರಿಂದ ಅವಳ ಸ್ಥಾನವನ್ನು ಬೇರೆ ಯಾರಿಗೂ ತುಂಬಲು ಸಾಧ್ಯವಿಲ್ಲ. ಯಾರಿದ್ದರೂ ತಾಯಿ ಇದ್ದಂತೆ ಆಗುವುದಿಲ್ಲ, ಅವಳ ಸ್ಥಾನವನ್ನು ಯಾರೂ ತುಂಬಲಾರರು. ಒಲೆಯಲ್ಲಿ ಸಾವಿರ ಕೊಳ್ಳಿ ಉರಿಯುತ್ತಿದ್ದರೂ ಅವು ದೇವರ ಕೋಣೆಯಲ್ಲಿ ಬೆಳಗುವ ಹಣತೆಯ ಜ್ಯೋತಿಗೆ ಸಮವಲ್ಲ ಎಂದು ತಿಳಿಸಿದ್ದಾರೆ. ಅಂದರೆ ಇಲ್ಲಿ ತಾಯಿಯ ಗುಣವನ್ನು, ತಾಯಿ ಎಷ್ಟು ಶ್ರೇಷ್ಠಳು ಎಂಬುದನ್ನು ಹೇಳ್ತಾರೆ. ಅವಳ ಜಾಗವನ್ನು ಯಾರೊಬ್ಬರೂ ತುಂಬೋದಕ್ಕೆ ಸಾಧ್ಯ ಇಲ್ಲ. ನಾವು ಹೇಗೆ ಒಲೆಗೆ ಸಾವಿರ ಕೊಳ್ಳಿ ಇಟ್ಟುಬಿಟ್ಟು ಸಾವಿರ ಕೊಳ್ಳಿ ಇಟ್ಟು ಒಲೆಯನ್ನು ಹತ್ತಿಸ್ತೀವೋ ಅಲ್ಲಿ ಎಷ್ಟು ಎಷ್ಟು ಬೆಂಕಿ ಬರುತ್ತದೆಯೋ ಅದೇ ರೀತಿ ಆ ಬೆಳಕು ದೇವರ ಮನೆಯಲ್ಲಿ ಹಚ್ಚುವಂಥ ದೀಪಕ್ಕೆ ಸಮವಲ್ಲ ಅನ್ನೋದನ್ನು ಹೇಳ್ತಾರೆ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತದ ಒಳಗಿರೋ ಸರೂಪನ ಬೇಗೆಯ ನೆತ್ತಿ ಮೇಲಿರುವ ಶಿವಬಲ್ಲ.
ಹೆಣ್ಣು ಮಕ್ಕಳ ದುಃಖ ತಾಯಿ ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲಳು. ತಂದೆಗಾಗಲಿ ಗಂಡನಿಗಾಗಲಿ ಹೆಣ್ಣು ಮಕ್ಕಳ ದುಃಖದ ತೀವ್ರತೆಯು ಅರಿವಾಗುವುದಿಲ್ಲ. ಹುತ್ತದಲ್ಲಿರುವ ಸರ್ಪದ ನೋವನ್ನು ನೆತ್ತಿ ಮೇಲಿರುವ ಶಿವ ತಿಳಿಯುವಂತೆ ಹೆಣ್ಣು ಮಕ್ಕಳ ದುಃಖ ಹೆತ್ತ ತಾಯಿಗೇನೆ ಅರ್ಥ ಆಗೋದು. ಇಲ್ಲಿ ತಾಯಿ ತನ್ನ ಹೆಣ್ಣು ಮಕ್ಕಳ ದುಃಖವನ್ನು ಬಹುಬೇಗನೆ ಅರಿಯುತ್ತಾಳೆ. ಅದೇ ತಂದೆ ಆಗಲಿ ಅಥವಾ ಅಣ್ಣ ತಮ್ಮಂದಿರಾಗಲಿ ಅದರ ಅರಿವು ಅವರಿಗಾಗುವುದಿಲ್ಲ. ಹಾಗೆ ಹುತ್ತದ ಸರ್ಪದ ನೋವನ್ನು ನೆತ್ತಿ ಮೇಲಿರುವ ಶಿವ ಮಾತ್ರ ತಿಳಿತಾನೆ ಹೊರತು ಬೇರೆ ಯಾರೂ ತಿಳಿಯೋಕೆ ಸಾಧ್ಯ ಇಲ್ಲ. ತಾಯವ್ವ ನೆನೆಯುವುದು ಯಾಯಾಳಿ ಯಾ ಹೊತ್ತ, ಊರೆಲ್ಲ ಉಂಡು ಮಲಗಾನ, ಬೆಳ್ಳಿ ಚುಕ್ಕಿ ಹೊಂಡಾಗ ಹಡೆದವ್ನ ನೆನೆದೇನ. ಇಲ್ಲಿ ಹೆತ್ತ ತಾಯಿಯನ್ನು ನೆನಪಿಸಿಕೊಳ್ಳಲು ಕಾಲದ ಪರಿಮಿತಿ ಇರುವುದಿಲ್ಲ. ಯಾವ ವೇಳೆಯಲ್ಲಾದರೂ ಯಾವ ಸ್ಥಳದಲ್ಲಾದರೂ ನೆನಪಿಸಿಕೊಳ್ಳಬಹುದು. ಆದರೂ ಇಲ್ಲಿ ಜಾನಪದ ಕವಯಿತ್ರಿಯರು ಊರೆಲ್ಲ ಉಂಡು ಮಲಗಿದ ಮೇಲೆ ಮುಂಜಾನೆ ಬೆಳ್ಳಿ ಚುಕ್ಕಿ ಮೂಡಿದ ಸಮಯದಲ್ಲಿ ತಮ್ಮ ತಾಯಿಯನ್ನು ನೆನೆಯುವುದಾಗಿ ಹೇಳ್ತಾರೆ. ಇಲ್ಲಿ ಹೆತ್ತ ತಾಯಿಯನ್ನು ನೆನಪಿಸಿಕೊಳ್ಳುವುದಕ್ಕೆ ಯಾವುದೇ ಸಮಯವಿಲ್ಲ. ಯಾವ ಗಳಿಗೆಯಲ್ಲಾದರೂ ಯಾವ ಜಾಗದಲ್ಲಾದರೂ ನೆನಪಿಸಿಕೊಳ್ಳಬಹುದು. ಜಾನಪದ ಕವಯಿತ್ರಿ ಹೇಳ್ತಾರೆ, ಊರೆಲ್ಲ ಉಂಡು ಮಲಗಿದ ಮೇಲೆ, ಅಂದರೆ ಊರೆಲ್ಲ ಮಲಗಿದ ಮೇಲೆ ಮುಂಜಾನೆ ಮೂಡುವಂತಹ ಬೆಳ್ಳಿ ಚುಕ್ಕಿ ಮೂಡಿದ ಸಮಯದಲ್ಲಿ ನಮ್ಮ ತಾಯಿನ ನೆನೆಯುವುದಾಗಿ ಹೇಳ್ತಾರೆ. ತಾಯವ್ವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನಾಕಿ ಹಡೆದವ್ವನ ಬೈದಾರ ಭಾಳ ಮರುಗ್ಯಾಳ ಮನದಾಗ. ಇಲ್ಲಿ ಅಣ್ಣ ಅಥವಾ ಅಕ್ಕ ತನ್ನ ತಮ್ಮನಿಗೆ ಹೇಳಿದಂಥ ಬುದ್ಧಿ ಮಾತನ್ನು ನೋಡಬಹುದು. ಸಾಮಾನ್ಯವಾಗಿ ಚಿಕ್ಕವರಲ್ಲಿ ವಯೋವೃದ್ಧರ ಬಗ್ಗೆ ಇಲ್ಲ ಸಲ್ಲ ತಾತ್ಸಾರವನ್ನು ಮೂಡಿಸ್ಬಿಡ್ತಾರೆ. ಮಾತು ಮಾತಿಗೂ ವಯಸ್ಸಾದಂತೆ ತಂದೆ ತಾಯಿನ ದೂಷಿಸ್ತಲೇ ಬರ್ತಾರೆ. ಆದ್ದರಿಂದ ತಮ್ಮನಿಗೆ ಹೇಳ್ತಾ ಬುದ್ಧಿ ಇಲ್ಲದವರಂತೆ ತಾಯಿಯನ್ನು ಬೈಬಾರ್ದು, ಆಕೆ ದೊಡ್ಡವಳು, ಚಿಕ್ಕವನಾದ ನೀನು ಬೈದಾಗ ಅವಳ ಮನದೊಳಗೆ ದುಃಖಿಸುತ್ತಾ ಕೊರಗಬಹುದು. ಇಲ್ಲಿ ತಾಯಿಗೆ ಮಕ್ಕಳ ಯಾವುದೇ ಕಾರಣಕ್ಕೂ ಬೈಬಾರ್ದು ಅನ್ನೋದನ್ನು ಹೇಳ್ತಾರೆ. ತಾಯಿ ಇಲ್ಲದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ಲದ ಕೇರಿಗೆ ಕರು ಬಂದು ತಿರುಗಾಗ ಆಗ ನೋಡವರ ದುಃಖಗಳ. ಅಂದರೆ ತಾಯಿ ಇದ್ದರೆ ಮಾತ್ರ ತವರಲ್ಲಿ ಪ್ರೀತಿ, ವಿಶ್ವಾಸ, ಆದರ, ಗೌರವ. ತಾಯಿ ಇಲ್ಲ ತವರನ್ನು ನೆನೆವ ಮನಕ್ಕೆ ಬುದ್ಧಿವಾದ ಹೇಳುತ್ತಿರುವ ಹೆಣ್ಣೊಬ್ಬಳು ತಾಯಿ ಇಲ್ಲದ ತವರಿಗೆ ಹೋಗಬೇಡ, ನೀರಿಲ್ಲದ ಕೆರೆಯನ್ನು ಅರಸುತ್ತಾ ಬಂದ ಬಾಯಾರಿದ ಕರು ಬೇಸರದಿಂದ ಹಿಂತಿರುಗಿ ಹೋಗುವಂತೆ ನಿನಗೇ ಕೂಡ ನಿರಾಸೆ ದುಃಖ ಉಂಟಾಗುತ್ತದೆ. ಅಂದರೆ ತಾಯಿ ಇಲ್ಲದಂಥ ತವರಿ ಹೋದಾಗ ಹೆಣ್ಣಿಗೆ ಬೆಲೆ ಸಿಗುವುದಿಲ್ಲ. ಹೇಗೆ ಕರು ನೀರನ್ನು ದಾಹ ಆದಾಗ ನೀರನ್ನು ಅರಸುತ್ತಾ ಕೆರೆ ಬದಿಗೆ ಬಂದಾಗ ನೀರು ಸಿಕ್ಕದೇ ಇರುವಾಗ ಅದು ಎಷ್ಟು ಬೇಸರದಿಂದ ಹೋಗುತ್ತದೆಯೋ ಹಾಗೆ ಅನ್ನೋದನ್ನು ಇಲ್ಲಿ ಜನಪದರು ತಿಳಿಸ್ತಾರೆ.
ಉಂಗುರ ಉಡದಾರ ಮುರಿದರೆ ಮಾಡಿಸಬಹುದು, ಮಡದಿ ಸತ್ತರ ತರಬಹುದು, ಹಡೆದಂಥ ತಂದೆ ತಾಯಿಲ್ಲಿ ಸಿಕ್ಕಾರ. ಇಲ್ಲಿ ತಂದೆ ತಾಯಿಗಳು ಮಾರುಕಟ್ಟೆಯಲ್ಲಿ ಸಿಗುವಂಥ ವಸ್ತುಗಳಲ್ಲ. ನಾವು ತೊಟ್ಟುಕೊಳ್ಳುವ ಉಂಗುರ ಮುರಿದು ಹೋದರೆ, ಸೊಂಟದ ಉಡುದಾರ ಕಿತ್ತು ಹೋದರೆ ಸರಿ ಮಾಡಿಕೊಂಡು ಮತ್ತೆ ಧರಿಸಬಹುದು. ಆದರೆ ತಂದೆ ತಾಯಿಗಳನ್ನು ಕಳೆದುಕೊಂಡರೆ ತಿರುಗಿ ಅದನ್ನು ವಾಪಸ್ ಪಡೆದುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಕಳೆದುಕೊಂಡರೆ ಆದ್ದರಿಂದ ಅವರಲ್ಲಿರುವ ಪ್ರೀತಿಯಿಂದ ಅವರು ಬದುಕಿರುವಾಗಲೇ ನಾವು ಅವರನ್ನು ಆರೈಕೆ ಮಾಡಬೇಕು ಎಂಬ ಬುದ್ಧಿವಾದವನ್ನು ಇಲ್ಲಿ ಜನಪದರು ಹೇಳ್ತಾರೆ. ಅಂದರೆ ತಂದೆ ತಾಯಿಗಳು ಮಾರುಕಟ್ಟೆಯಲ್ಲಿ ಸಿಗುವಂಥ ವಸ್ತಲ್ಲ, ಬೇಕಾದಾಗ ಇಟ್ಕೊಂಡು ಬೇಡದೇ ಇರುವಾಗ ಬಿಸಾಕೋದಕ್ಕೆ. ಇಲ್ಲಿ ಒಂದು ಉದಾಹರಣೆಯೂ ಸಹ ಕೊಡ್ತಾರೆ. ಉಂಗುರ, ಬಂಗಾರದ ಉಂಗುರ ಮುರಿದು ಹೋದರೆ ಅಥವಾ ಸೊಂಟದ ಉಡ್ದಾರ ಕಿತ್ತು ಹೋದರೆ ಅದನ್ನು ಸರಿ ಮಾಡ್ಕೋಬಹುದು. ಆದರೆ ತಂದೆ ತಾಯಿಗಳನ್ನು ಒಮ್ಮೆ ಕಳೆದುಕೊಂಡರೆ ಮತ್ತೆ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಹಾಲುಂಡ ತವರಿಗೆ ಏನೆಂದು ಹರಸಾಲಿ, ಹೊಳೆದಂಡಿಲಿರುವ ಕರಕಿಯ ಕುಡಿಹಾಂಗ ಹಬ್ಬಲಿ ಅವರ ರಸಬಳ್ಳಿ. ಅತ್ಯಂತ ಜನಪ್ರಿಯವಾದಂಥ ಈ ತ್ರಿಪದಿಯು ಒಳ್ಳೆಯದನ್ನು ಬಯಸುವ ಹೆಣ್ಣು ಮಗಳೊಬ್ಬಳ ಹೃದಯ ವೈಶಾಲ್ಯತೆಯನ್ನು ಇಲ್ಲಿ ತೋರಿಸುತ್ತದೆ. ತಾನು ಹಾಲು ಕುಡಿದು ಬೆಳೆದಂಥ ತವರಿಗೆ ಏನೆಂದು ಹರಸಾಲಿ ಎಂದು ತನ್ನನ್ನೇ ತಾನು ಪ್ರಶ್ನಿಸಿಕೊಳ್ಳುವ ಬಾಲೆ ಹೊಳೆಯ ದಂಡೆಯ ಮೇಲೆ ಇರುವಂಥ ಗರಿಕೆಯ ಹುಲ್ಲಿನಂತೆ ತನ್ನ ತವರಿನ ವಂಶವು ಬೆಳೆಯಲಿ ಎಂದು ಮನದುಂಬಿ ಹಾರೈಸಿದ್ದಾಳೆ. ಅಂದರೆ ಪ್ರತಿಯೊಬ್ಬ ಹೆಣ್ಣು ತಾನು ಉಂಡು ಬೆಳೆದಂಥ ತವರು ಯಾವತ್ತಿಗೂ ಚೆನ್ನಾಗಿರಬೇಕು, ತಾನು ಹಾಲು ಕುಡಿದು ಬೆಳೆದಂಥ ತವರಿಗೆ ಯಾವತ್ತೂ ಹರಸ್ತಾ ಇರ್ತಾಳೆ. ಹಾಗೆ ಬಾಲೆ ಹೊಳೆಯ ದಂಡೆಯ ಮೇಲಿರುವಂಥ ಗರಿಕೆಯ ಹುಲ್ಲಿನಂತೆ ತನ್ನ ತವರು ಯಾವತ್ತೂ ವೃದ್ಧಿಯಾಗಬೇಕು, ಅವರ ವಂಶವು ಯಾವತ್ತೂ ಬೆಳೆಯಬೇಕು ಎಂದು ಮನದುಂಬಿ ಹಾರೈಸ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಹಬ್ಬಲಿಯವರ ರಸಬಳ್ಳಿ ಜನಪದರು ಎಷ್ಟು ಅದ್ಭುತವಾಗಿ ತ್ರಿಪದಿಯನ್ನು ರಚಿಸಿದ್ದಾರೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಜನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.